ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮನಿ ಯಾರಿಗೆ ತಾನೇ ಬೇಡ, ಹೀಗಾಗಿ ನಾವು ಮನಿ ಬಗ್ಗೆ ಯಾವಾಗ ಮಾತಾಡ್ತಾನೆ ಇರ್ತೀವಿ. ನಮಗೂ ನಿಮಗೂ ಎಲ್ರಿಗೂ ಬೇಕು ಮತ್ತು ಸಮೃದ್ಧ ಬದುಕನ್ನು ಕಟ್ಕೊಳ್ಳೋಕ್ಕೆ ಮನಿ ತುಂಬ ಅವಶ್ಯಕ. ಸೊ ಈ ಹಿನ್ನೆಲೆಯಲ್ಲಿ ಮಹಾಮನಿ ಕಾರ್ಯಕ್ರಮದಲ್ಲಿ ನಮ್ಮ ಹಿಂದೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಭಾಳಷ್ಟು ಜನ ನೀವು ನೋಡಿರುವಂಥ, ನಿಮ್ಮ ಮೆಚ್ಚುಗೆ ಪಾತ್ರ ಆಗಿರುವಂಥ ಒಬ್ಬ ಅಂತಾರಾಷ್ಟ್ರೀಯ ಖ್ಯಾತಿಯ ಹೂಡಿಕೆ ತಜ್ಞರಾಗಿರುವಂಥ Dr. Bharath Chandra ಅವರು ಇವತ್ತು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮ.
ನಮಸ್ಕಾರ.
ನಮಸ್ಕಾರ ಸರ್. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಂತಂದರೆ, ಇವತ್ತು ಇನ್ನೊಬ್ಬ ಅತಿಥಿ, ಅವರು ಕೂಡ ಅಂತಾರಾಷ್ಟ್ರೀಯ ಖ್ಯಾತಿಯ ಹೂಡಿಕೆ ತಜ್ಞರೇ ಹೌದು, ಆದರೆ ಅವರು ಸ್ವಲ್ಪ ಯಂಗ್ ಆಗಿದ್ದಾರೆ. ಓಕೆ, ಜೊತೆಗೆ ಭರತ್ ಚಂದ್ರ ಅವರ ಮಗ ಕೂಡ ಹೌದು. So let's welcome Rohan Chandra. Rohan, ನಿಮಗೂ ಕೂಡ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಎಸ್, ನಾನು ಇವತ್ತು ಹಳೆ ಎಪಿಸೋಡ್ಗಳಲ್ಲಿ ನಾವೇನು ಮಾಡಿದ್ದೀವಿ ಮಹಾಮನಿ ಕಾರ್ಯಕ್ರಮದ್ದು, ಆ ಎಪಿಸೋಡ್ಗಳ ಲಿಂಕ್ಗಳನ್ನ ನಾನು ಕೆಳಗಡೆ ಹಾಕಿದ್ದೀನಿ. ಅಕಸ್ಮಾತ್ ನೋಡಿಲ್ಲ ಅಂದ್ರೆ ನೋಡಿ. ಆ ಒಂದು ಎಪಿಸೋಡ್ಗಳಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನ ಆಧರಿಸಿ ಈ ಒಂದು ಸರಣಿ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಸೊ ನಾನು ಮೊದಲನೇ ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿರೋದು, ಭಾಳಷ್ಟು ಜನರ ಮನಸ್ಸಲ್ಲಿರುವಂಥದ್ದು, ತಲೆಯಲ್ಲಿರುವಂಥದ್ದು ಅಂದರೆ, ಸರ್ಕಾರಿ ನೌಕರರು ಹೂಡಿಕೆ ಮಾಡ್ಬೋದಾ ಶೇರ್ಸ್ ಮತ್ತು ಸ್ಟಾಕ್ಸಲ್ಲಿ ಅನ್ನೋ ಪ್ರಶ್ನೆ ಇದೆ. ಸೊ ಆ ಪ್ರಶ್ನೆಗೆ ನಾನು ಉತ್ತರ ಕೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಒಂದು ಖುಷಿ ಸುದ್ದಿಯೊಂದಿಗೆ ನಾವು we have to start this program. ಅದೇನೆಂದರೆ, ಸೆನ್ಸೆಕ್ಸ್ 70,000 ಅಂಶಗಳನ್ನ ದಾಟಿದೆ. ಆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಸೆನ್ಸೆಕ್ಸು 70,000, ನಿಫ್ಟಿ 21,300ಗೆ ಕ್ರಾಸ್ ಆಗಿದೆ. ಇದು ಭಾಳ ಒಳ್ಳೆಯ ನ್ಯೂಸು. ಇದು ನಮಗೆ ಭಾಳ ಮೊದಲೇ ಗೊತ್ತಿತ್ತು. ನಮ್ಮ ಯೂಟ್ಯೂಬ್ ಚಾನಲ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಮತ್ತು ಆ ಯೂಟ್ಯೂಬ್ ವಿಡಿಯೋಗಳನ್ನು ನೋಡ್ತಾ ಇದ್ದಾರೆ, ಅವರಿಗೆ ನಾವು ಕರೆಕ್ಟಾಗಿ ಹೇಳಿದ್ದೇವೆ. ಪ್ರೀ ಎಲೆಕ್ಷನ್ ರ್ಯಾಲಿ 6 ತಿಂಗಳ ಮುಂಚೆ, ಅಂದರೆ ಏಪ್ರಿಲಲ್ಲಿ ಎಲೆಕ್ಷನ್ ಬರುತ್ತೆ ಅಂತಂದರೆ 6 ತಿಂಗಳು ಪ್ರಾರಂಭ ಆಗಿದೆ. 6 ತಿಂಗಳ ಮುಂಚೆ ಆ್ಯಾವ್ರೇಜ್ ಆಗಿ ಕಳೆದ 6 ಎಲೆಕ್ಷನ್ಗಳಲ್ಲಿ ಅಂದಾಜು 15-16% ಮೇಲಕ್ಕೆ ಹೋಗಿದೆ pre election rally.
Pre election rally ಅಂದರೆ ಎಲೆಕ್ಷನ್ಗಿಂತ ಮುಂಚೆ ಬರುವಂಥ ಒಂದು ಓಟ.
ಓಟ.
ಓಕೆ ಓಕೆ
ಅದರಲ್ಲಿ 16% ಮೇಲಕ್ಕೆ ಹೋಗಿದೆ. ಸದ್ಯಕ್ಕೆ ನಿಫ್ಟಿ ಮೇಲಕ್ಕೆ ಹೋಗಿರೋದು ಕೇವಲ 10%. ಇನ್ನೂ 6% ಆ ಸ್ಟೀಮು, ಇನ್ನೂ ಆ ಜೋಶು ಬಾಕಿ ಇದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಅದಾದ ಮೇಲೆ ಪೋಸ್ಟ್ ಎಲೆಕ್ಷನ್ ರ್ಯಾಲಿ ಒಂದು 6 ತಿಂಗಳಲ್ಲಿ ಒಂದು 17%ವರೆಗೂ ಇದೆ.
Post election rally ಅಂದರೆ ಲೋಕಸಭಾ ಎಲೆಕ್ಷನ್ ಅಥವಾ ಈ ಎಲೆಕ್ಷನ್ ಅಂತ ಹೇಳ್ತಾ ಇದ್ರೆ ನೀವು?
Post election rally, Lok Sabha election.
Lok Sabha election.
ಇದು ಕಳೆದ 5ರಿಂದ 6 ಎಲೆಕ್ಷನ್ಗಳಲ್ಲಿ ನಾವು ಮಾಡಿದಂಥ ಸಂಶೋಧನೆ. ಆದ್ದರಿಂದ ಜನ ಸಂತೋಷವಾಗಿರಬೇಕು. ಮತ್ತು ನೀವೇನಾದರೂ ಲಾಂಗ್ ಟರ್ಮಿಗೆ ಅಂತ ತೊಗೊಂಡ್ರೆ ಯಾವ ಕಾರಣಕ್ಕೂ ಮಾರಲಿಕ್ಕೆ ಹೋಗಬೇಡಿ. ಶಾರ್ಟ್ ಟರ್ಮ್ ಅಂತ ಹೇಳಿ ನೀವೇನಾದರೂ ಗ್ರಾಫನ್ನು ಆಧರಿಸಿ ಷೇರುಗಳನ್ನು ಕೊಂಡ್ರೆ 5, 6, 7%ಗೆ ಮಾರಲಿಕ್ಕೆ ಹೋಗಬೇಡಿ. ಏನಿದ್ದರೂ ಇನ್ನೂ ಬಹಳ ಮೇಲಕ್ಕೆ ಹೋಗೋದಿದೆ. ನೀವು ನಿಫ್ಟಿಯನ್ನು ಆಗಾಗ ನೋಡ್ತಾ ಇರಬೇಕಾಗುತ್ತೆ, ಮತ್ತು ಮೂವಿಂಗ್ ಆ್ಯಾವ್ರೇಜನ್ನು ನೋಡ್ತಾ ಹೋಗಬೇಕಾಗುತ್ತೆ. ಬೇಕಾದಷ್ಟು ದುಡ್ಡು ಇನ್ನೂ ಕೂಡ ಷೇರು ಮಾರುಕಟ್ಟೆಯಲ್ಲಿ ಬಾಕಿ ಇದೆ.
Yes, wonderful. Rohan, ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ ನಾನು ಈಗ ಹೊಳೆದದ್ದು ನನಗೇನಂತಂದರೆ, ಈಗ ಈ ಒಂದು ನಾವು ಮಾಡ್ತಿರುವಂಥದ್ದು ಡಿಸೆಂಬರ್ ತಿಂಗಳ ಎರಡನೇ ವಾರದಲ್ಲಿ ನಾವು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಈಗ ಸೆನ್ಸೆಕ್ಸು ಮತ್ತು ನಿಫ್ಟಿ ಏನು ಮೇಲ್ ಹೋಗಿದೆ, ಹೂಡಿಕೆಗೆ ಇದು ಸರಿಯಾದ ಸಮಯವೇ ಅಲ್ಲವೇ ಅಥವಾ ವೆಯ್ಟ್ ಮಾಡಬೇಕಾ?
ಒಳ್ಳೆ ಪ್ರಶ್ನೆ ಇದು. ಎಷ್ಟೋ ಆರ್ಟಿಕಲ್ಸಲ್ಲೂ ನ್ಯೂಸ್ ಪೇಪರಲ್ಲಿ ಮತ್ತು ನಮ್ಮ ಯೂಟ್ಯೂಬ್ ವೀಡಿಯೋಸಲ್ಲೂ ಕೇಳ್ತಾ ಇರ್ತಾರೆ, ಈಗ 70,000 ಆಗಿದೆ, ಈಗ ತುಂಬ ಹೈ ಇದೆ, ಸೊ ಇನ್ವೆಸ್ಟ್ ಮಾಡಲಿಕ್ಕೆ ಸಮಯ ಸರಿ ಇಲ್ಲ, ಸ್ವಲ್ಪ ಕೆಳಗೆ ಬರಲಿ ಆವಾಗ ಇನ್ವೆಸ್ಟ್ ಮಾಡ್ತೀನಿ ಅಂತ ಈ ಥರ ಪ್ರಶ್ನೆ ಕೇಳ್ತಿರ್ತಾರೆ. ನೀವು ಲಾಂಗ್ ಟರ್ಮ್ ಇನ್ವೆಸ್ಟರ್ ಅಂದರೆ ನಾನು ಹೇಳ್ತಾ ಇರೋದು 1 ವರ್ಷ 2 ವರ್ಷ ಅಲ್ಲ, ನೀವು ಒಂದು 5, 10, 15 ವರ್ಷ ನಾನು ಹಾಕ್ಬೋದು, ಇದು ನನ್ನ ರಿಟೈರ್ಮೆಂಟಿಗೆ ಅಥವಾ ಇನ್ನೂ ಯಾವುದೋ ಒಂದು ಪರ್ಪಸ್ಸಿಗೆ, ಆದರೆ ತುಂಬ ಟೈಮ್ ಇದೆ ಅಂತಿದ್ರೆ ನೀವು ಇವಾಗಲೂ ಹಾಕ್ಬೋದು. Small small amount monthly monthly ಹಾಕ್ಕೊಂಡು ಹೋದ್ರೆ ಆಯಿತು. ನೀವೇನು ಒಂದೇ ಸತಿಗೆ 10 ಲಕ್ಷ 20 ಲಕ್ಷ ಹಾಕ್ತಾ ಇಲ್ಲ, 5,000 10,000 ನಿಮಗೇನು ಸೇವಿಂಗ್ಸ್ ಇರ್ತದೆ ಅದನ್ನು ಪ್ರತಿ ತಿಂಗಳು ಶೇರ್ ಮಾರ್ಕೆಟಲ್ಲಿ ಹಾಕಿದ್ರು ಇದು ಒಳ್ಳೆಯ ಸಮಯನೇ, ಕರೆಕ್ಟ್ ಟೈಮೇ. ನಿಮ್ಮ ವಿಷನ್ ಒಂದು 10-15 ಇಯರ್ಸ್ ಇದ್ದರೆ. ಇಲ್ಲ ನನಗೆ ಈಗ ಹಾಕಬೇಕು ನೆಕ್ಸ್ಟ್ ಇಯರೇ ತೆಗಿಬೇಕಂದ್ರೆ ಮೇ ಬಿ ಯಾವಾಗ ಯೋಚನೆ ಮಾಡಬೇಕಾಗತ್ತೆ. ಆವಾಗ ಏನು ಹೇಳ್ತೀವಿ ಅಂದರೆ ಲಂಸಮ್ ಅಮೌಂಟ್ ಹಾಕ್ತೀನಿ ಅಂತಿದ್ರು, ಲಂಸಮ್ ಒಂದು 1 ಲಕ್ಷ 2 ಲಕ್ಷ ಅಂತಿದ್ರು ನಿಮಗೆ ಮಿನಿಮಮ್ 5, 6, 7 ವರ್ಷ ಬೇಕು. stock market ಹಾಕ್ತೀವಿ ಅಂದರೆ ಅದು ಲಾಂಗ್ ಟರ್ಮ್ ಇನ್ಸ್ಟ್ರೂಮೆಂಟೇ. ಶಾರ್ಟ್ ಟರ್ಮಿಗೆ ಹಾಕ್ತೀವಿ ಅಂದರೆ ಅದಕ್ಕೆ ಗ್ರಾಫ್ ನೋಡ್ಬೇಕಂತ ಈಗಷ್ಟೇ ಹೇಳ್ತು. ಆ ಮೂವಿಂಗ್ ಆ್ಯಾವ್ರೇಜಸ್ ಅಂತ ಬರ್ತದೆ, ಅಲ್ಲಿ ನಿಮಗೆ ಬೈ ಇಂಡಿಕೇಶನ್ ಬಂದರೆ ಮಾತ್ರ ಬೈ ಮಾಡಬೇಕು. ಸದ್ಯಕ್ಕೆ ಆ ಬೈ ಇಂಡಿಕೇಶನ್ ಇಲ್ಲ, ಹೋಲ್ಡ್ ಇಂಡಿಕೇಶನ್, ಯಾಕಂದರೆ ಆಲ್ರೆಡಿ ಮಾರ್ಕೆಟ್ ಸ್ವಲ್ಪ ಮೇಲೋಗಿದೆ. So as a long term investor ನಾನು ಪರ್ಸ್ನಲಿ ಹಾಗೂ ಬೇರೆ ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಎಷ್ಟೋ ಜನ ಲಾಂಗ್ ಟರ್ಮ್ ಅಂದರೆ ಲಕ್ಷಗಟ್ಟಲೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅವರು ಪ್ರತಿ ತಿಂಗಳು ಒಂದು ಅಮೌಂಟ್ ಹಾಕ್ತಾರೆ. ಅವರು ಯಾವುದ್ರ ಬಗ್ಗೆನೂ ಚಿಂತೆ ಇಲ್ಲ, ಓ ನಾಳೆ ಏನಾಗುತ್ತೆ ನಾಳಿದ್ದು ಬೀಳುತ್ತಾ ಅಂತ ಅದ್ರ ಬಗ್ಗೆ ಚಿಂತೆ ಇಲ್ಲ. ಅವ್ರಿಗೆ 10 ವರ್ಷ ಆದಮೇಲೆ ಒಳ್ಳೆ ಅಮೌಂಟ್ ಬೇಕಂತ ಹಾಕ್ತಾ ಇರ್ತಾರೆ.
Yes sir,
ಸಾಮಾನ್ಯವಾಗಿ ನಾನು ಇದಕ್ಕೆ ಪೂರಕವಾಗಿ ಹೇಳೋದೇನು ಅಂತಂದರೆ, ದೀರ್ಘ ಅವಧಿಯ ಹೂಡಿಕೆದಾರರಿಗೆ ಮುಹೂರ್ತ ಇಲ್ಲ. ಯಾವಾಗ ಹಾಕಿದ್ರೂ ನಿಮ್ಮ ದೃಷ್ಟಿ ಇನ್ನು 5, 10, 15, 20, 25 ವರ್ಷ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಇದೆ ಅಂತಂದರೆ ಈಗಲಿಂದ ಪ್ರಾರಂಭ ಮಾಡಿ.
wonderful. So that is set ಅಂತಂದರೆ ನೀವು ಹೂಡಿಕೆ ಮಾಡಬೇಕು ಅಂತಂದರೆ ಖಂಡಿತ ಮಾಡ್ಬೋದು ಲಾಂಗ್ ಟರ್ಮ್ ವಿಷನ್ ಇದ್ದವರು. ಸೊ ಶಾರ್ಟ್ ಟರ್ಮ್ ವಿಷನ್ ಇದ್ದರೆ ಸ್ವಲ್ಪ ಯೋಚನೆ ಮಾಡಬೇಕಂತ ಹೇಳಿದರು. ಸೊ ಇದು ಒಟ್ಟಿನಲ್ಲಿ ಒಂದು ಶುಭ ಮುಹೂರ್ತ ಇನ್ the sense ಒಳ್ಳೆಯ ದಿನ ನಾವು ಕಾರ್ಯಕ್ರಮ ಈ ಶುರು ಮಾಡಿದ್ವಿ, ಯಾಕಂದರೆ ಇವತ್ತು ತುಂಬ ಚೆನ್ನಾಗಿ ಹೋಗಿದೆ. ಸರ್, ಈಗ ಒಂದು ತುಂಬ ಜನ ಕೇಳುವಂಥ ಪ್ರಶ್ನೆನ ನಾನು ನಿಮಗೆ ಕೇಳ್ತೀನಿ.
ಆ ಪ್ರಶ್ನೆ ಏನಂದರೆ, ಸರ್ಕಾರಿ ನೌಕರರು ಷೇರು ಮತ್ತು ಸ್ಟಾಕ್ಗಳಲ್ಲಿ ಹೂಡಿಕೆ ಮಾಡಬಹುದಾ ಅನ್ನೋದು ಪ್ರಶ್ನೆ. ಏನು ಹೇಳ್ತೀರಿ ಸರ್ ಈ ಬಗ್ಗೆ?
ಒಂದು ತಪ್ಪು ಕಲ್ಪನೆ ಇದೆ. ಅಂದರೆ ನಾನು ಷೇರಿನಲ್ಲಿ ಹಣವನ್ನು ಹಾಕಿದಾಗ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೋ ಮತ್ತು ಅದಕ್ಕೆ ಸರ್ಕಾರದ ನಿಬಂಧನೆಗಳೇನಿದ್ದಾವೆ. ಸರ್ಕಾರದ ಹಲವಾರು ನಿಬಂಧನೆಗಳನ್ನು ನಾನು ಓಪನ್ ಮಾಡಿ ನೋಡಿದಾಗ ಏನು ಕಾಣ್ತು ಅಂತಂದರೆ, ಆವಾಗ ಆವಾಗ ಮಾಡುವಂಥ ಟ್ರೇಡಿಂಗನ್ನು ಸರ್ಕಾರ ನಿಷೇಧಿಸಿದೆ.
ಓಕೆ.
ಅಂದರೆ ಇವತ್ತು ತಗೊಳ್ಳೋದು ನಾಳೆ ಮಾರೋದು ಇದೆಲ್ಲ ಇಲ್ಲ.
ಇಂಟ್ರಾಡೇ ಆ ಥರ.
ಇಂಟ್ರಾಡೇ ಮತ್ತು ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ಸ್ ಮತ್ತು ಆಗಾಗ ನೀವು ಮೊಬೈಲ್ ನೋಡುವಂಥದ್ದು, ಲ್ಯಾಪ್ಟಾಪ್ ನೋಡುವಂಥದ್ದನ್ನು ನಿಷೇಧಿಸಿದೆ. ಯಾಕಂದರೆ ನೀವು ಸರ್ಕಾರಿ ಉದ್ಯೋಗದಲ್ಲಿದ್ದೀರಿ ಮತ್ತು ನಿಮ್ಮ ಅನ್ನೆಸೆಸರಿ ಪಾರ್ಟ್ ಟೈಮ್ ಅಲ್ಲ ಫುಲ್ ಟೈಮ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರಿ ಆಫೀಸ್ನಲ್ಲಿ.
Correct correct.
ಅದರ ಬದಲಾಗಿ ನೀವೇನಾದರೂ ದೀರ್ಘಾವಧಿ ಹೂಡಿಕೆ ಮಾಡ್ತೇನೆ, ತಿಂಗಳಿಗೊಮ್ಮೆ ಒಂದು 3-4 ಶೇರ್ ತೊಗೊಳ್ತೀನಿ ಅಂತಂದರೆ, ನಾನು ಹೇಳ್ತಾ ಇರೋದು ನ್ಯಾಯಾಧೀಶರುಗಳಾಗಲಿ ಪೊಲೀಸ್ನವರಾಗಲಿ ಯಾವುದೇ ಸ್ತರದ ಸರ್ಕಾರಿ ನೌಕರರು ಕೂಡ ಹಣವನ್ನು ಹಾಕಲಿಕ್ಕೆ ಯಾವ ಥರದ ನಿಷೇಧನೂ ಇಲ್ಲ. ಮತ್ತು ನನ್ನ ಪ್ರಕಾರ ನೀವು ಅದನ್ನು ಮಾಡಲೇಬೇಕಾಗುತ್ತೆ. ಯಾಕಂತಂದರೆ ಮಲಗಿರುವಾಗಲೂ ದುಡ್ಡು ಬರುವಂಥ ಒಂದೇ ಒಂದು ಜಾಗ ಯಾವುದು ಅಂತಂದರೆ ಷೇರು ಮಾರುಕಟ್ಟೆ.